ಇಲ್ಲಿ ಈಗ ನಮ್ಮ ಶಿರಾ ತಾಲೂಕಿನ ಏನು ರೈತ ಬೆಳೆಗಾರರು ಏನಿದ್ದಾರೆ, ಹತ್ತಿ ಬೆಳೆಗಾರರು, ಈಗ ಒಂದು ಬಿಕ್ಕಟ್ಟು ಒಂದು ಸಮಸ್ಯೆ ಉದ್ಭವ ಆಗಿದೆ. ಏನಂತಂದ್ರೆ, ಅವ್ರು ಬೆಳೆದಿರುವಂತ ಏನು ಇಳುವರಿ ಏನಿದೆ, ಹತ್ತಿ ಆಗ್ಲಿ ಅಥವಾ ಅವ್ರು ಮಾಡಿರುವಂತ ಸೀಡ್ಸ್ ಏನಿದೆ, ಉತ್ಪತ್ತಿ ಮಾಡಿದ್ದಾರೆ, ಅದನ್ನ ಕೊಳ್ಳುತ್ತಾ ಇಲ್ಲ, ಹಾಗೆ ನಮಗೆ ನ್ಯಾಯ ಕೊಡಿಸ್ಕೊಡಿ ಅಂತ ಹೇಳಿ ರೈತರು ಈಗ ಗಲಾಟೆ ಮಾಡ್ತಿದ್ದಾರೆ. ಅದು ನನಗೆ ಗಮನಕ್ಕೆ ಬಂತು. ಒಂದು ಇದು ನಾವು ಯಾರಿಗೂ ಕಾಯ್ಬೇಕಾಗಿಲ್ಲ. ಇಲ್ಲಿ ಏನು ತಾಲೂಕು ಆಡಳಿತ ಆಗ್ಲಿ ಅಥವಾ ಜನಪ್ರತಿನಿಧಿಗಳಿಗಾಗ್ಲಿ ಯಾರು ಕಾಯ್ಬೇಕಾಗಿಲ್ಲ ಅವ್ರಿಗೆ. ಅಥವಾ ಯಾವ್ದೋ ನಾನು ಇಲ್ಲಿ ಕೃಷಿ ಇಲಾಖೆಯಲ್ಲಿ ವಿಚಾರ ಮಾಡಿದೆ, ಏನಂತಂತಾರೆ, ಯಾವ ಅಗ್ರಿಮೆಂಟ್ಸು ಇಲ್ಲ, ಹಾಗೆ ಹೀಗೆ. ಅಗ್ರಿಮೆಂಟ್ ಬೇಕೇನೋ? ಇಲ್ಲಿ ಯಾವ ಅಗ್ರಿಮೆಂಟು ಇಲ್ಲ. The agreement is ರೈತರು ಬೆಳೆದಿದ್ದಾರೆ, ಅದಕ್ಕೆ ಅವ್ರಿಗೆ ರಕ್ಷಣೆ ಕೊಡಬೇಕು. ಅವ್ರಿಗೆ ಸಲ್ಲಬೇಕಾದಂತ ಕಾಂಪನ್ಸೇಷನ್ ಅಥವಾ ಏನು ಬೆಲೆ ಏನಿದೆ, ಅವ್ರಿಗೆ ಸಲ್ಲಬೇಕಾದಂತ ಬೆಲೆ ಕೊಟ್ಟು ಕೊಡಬೇಕಾದಂತ ಕರ್ತವ್ಯ ತಾಲೂಕು ಆಡಳಿತ ಮಾಡಬೇಕು, ಜನಪ್ರತಿನಿಧಿಗಳು ಮಾಡಬೇಕು, ಹಾಗೆ ಕೃಷಿ ಇಲಾಖೆನೂ ಮಾಡಬೇಕು. ಈಗ ತಾನೇ ನಾನು ಕೃಷಿ ಇಲಾಖೆ ಎಡಿ ಹತ್ರ ಮಾತನಾಡಿದೆ. ಮಂಗಳವಾರ ಅವ್ರ ಮೀಟಿಂಗ್ ಕರೆದಿದ್ದೇವೆ, ವಿಜಿಲೆನ್ಸ್ ಇಟ್ಕೊಳ್ತೇವೆ, ಆಮೇಲೆ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೇವೆ. ನ್ಯಾಯ ಕೊಡಿಸುವಂತ ಕೆಲಸ ಅಲ್ಲ ಇದು. ಏನಂದ್ರೆ, the decision is taken, ತೀರ್ಮಾನ ಆಗೋಗಿದೆ.
Incoming call from Kumar identified by Truecaller.
ಏನು ತೀರ್ಮಾನ ಅಂತಂದ್ರೆ, ಅವ್ರು ಬಂದಿರುವಂತ ಇಳುವರಿಗೆ ಬೆಲೆ ಕೊಟ್ಟು ನೀವು ಸಂಪೂರ್ಣ ಇಳುವರಿಯನ್ನ ಕೊಳ್ಳುವಂತ ಕೆಲಸ ಮಾಡಬೇಕು ಆ ಕಂಪನಿಗಳು. ಈಗ ಮಾಡದೇ ಇದ್ದಲ್ಲಿ ನನ್ನ ಪ್ರಕಾರ ಯಾವ್ದಾದ್ರು ಒಂದು ಕಾನೂನಾತ್ಮಕವಾಗಿ ಅವ್ರ ಮೇಲೆ ಕ್ರಮ ತಗೊಂಡು ಅವ್ರನ್ನ ಒಳಗಡೆ ಕೂರಿಸುವಂತ ಕೆಲಸ ಮಾಡ್ಬೇಕಾಗ್ತದೆ ತಾಲೂಕು ಆಡಳಿತ. ಇಲ್ಲ, ಇಲ್ಲಿ ರೈತರಿಗೆ ನಾವು ರಕ್ಷಣೆ ಕೊಡದೇ ಇದ್ರೆ ಅವ್ರು ಎಲ್ಲಿ ಹೋಗ್ಬೇಕು ಅನ್ನೋ ಪ್ರಶ್ನೆ ಉದ್ಭವ ಆಗ್ತದೆ. ನಾಳೆ ತಾಲೂಕು ಆಡಳಿತವನ್ನ ರೈತರು ಏನು ದೋಷಿಸುವಂತ ಕೆಲಸ ಮಾಡ್ತಾರೆ, ಜನಪ್ರತಿನಿಧಿಗಳನ್ನ ದೋಷಿಸುವಂತ ಕೆಲಸ ಮಾಡ್ತಾರೆ. ಆ ಕೆಲಸ ಆಗಬಾರ್ದು. ಮಂಗಳವಾರ ಇದ್ರ ಬಗ್ಗೆ ತಾಲೂಕು ಆಡಳಿತ ತೀರ್ಮಾನ ತಗೊಂಡು ಅವ್ರಿಗೆ ನ್ಯಾಯವಂತ ಕೊಡಿಸುವಂತ ಕೆಲಸ ಮಾಡ್ತಾರೆ.
ಅಲ್ಲ ಸರ್, ನೀವೇ ಹೇಳಿರಿ, ಈಗ ನಾನು ಅಧಿಕಾರಿಗಳ ಹತ್ರ ಮಾತಾಡಿದೆ, ನಾವು ಯಾವುದೇ ರೈತರಿಗೆ ಅಗ್ರಿಮೆಂಟ್ ಕೊಟ್ಟು ಇಲ್ಲ ಅಂತ ಹೇಳ್ತಂದ್ರೆ, ಅದ ದೇಶದ ಪಿಲ್ಲರೇ ರೈತ, ರೈತನಿಗೆ ಅಗ್ರಿಮೆಂಟ್ ಬೇಕಾ?
ಅದೇನೇನ್ ಹೇಳ್ತಿರೋದು, ಈಗ ಉಣ್ಣುವಂತ ಅನ್ನಕ್ಕೆ ಅಗ್ರಿಮೆಂಟ್ ಮಾಡಿ ಅವನೇನ್ ಬರ್ಕೊಟ್ಟಿ ನೀವೇ ತಿನ್ಬೇಕು ಅಂತ ಏನಾರು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾನ?
ಮತ್ತೆ
ಈಗ ಇಳುವರಿ ಯಾರಿಗೆ ಅವರು, ಈಗ ನಾನು ಅವ್ರಿಗೆ ಅದನ್ನೇ ತಾಕೀತ್ ಮಾಡಿದ್ದು ಏನಂತಂದ್ರೆ, ಹಿಂದೆ ಮಾಡಿಲ್ವಾ? There is a record. ಹಿಂದೆ ಅವನು ಪರ್ಚೇಸ್ ಮಾಡಿರ್ತಾನೆ, ಈಗ ನಾನು ಕೊಳ್ಳೋದಿಲ್ಲ. ಈಗ ಅವ್ರೇನ್ ಹೇಳ್ತಾರೆ, 75% ಕೊಡ್ತೇವೆ, 25% ಕೊಳ್ಳೋದಿಲ್ಲ ಅನ್ನೋ ಮಾತು ಹೇಳ್ತಾರಂತೆ ಈ ಕಂಪನಿಗಳು. ನಾನು ಹೇಳ್ತೀನಿ, ಇವರೆಲ್ಲ ಒಳಗ್ ಕೂರ್ಸಿ, ಆವಾಗ ಎಲ್ಲ ಕೊಡ್ತಾರೆ ಅಂತ ಹೇಳಿ. ನೀವು 75%ಏ ಕೊಳ್ಳಿ, ನಮ್ದೇನಾದ್ರು ಆದ್ರೆ 100%ಗೆ ಪೇಮೆಂಟ್ ಮಾಡಿ. ರೈತರಿಗೆ ಸ್ವಲ್ಪ ಬರಬೇಕಾದಂತ ಏನು ಪ್ರೈಸ್ ಇದೆ ಅದನ್ನು ಕೊಟ್ಟು ಅವರನ್ನು ಸಂಪೂರ್ಣವಾದಂತ ಬೈಬ್ಯಾಕ್ ಆಗಬೇಕು ಇದರಲ್ಲಿ ಅಂತ ನಾನು ಒತ್ತಾಯ ಮಾಡ್ತೇನೆ.
ಈಗ ಒಂದು ಶಿರಾ ತಾಲೂಕು ಅಂದಮೇಲೆ ಅದಕ್ಕೊಂದು ಕೃಷಿ ಇಲಾಖೆ ಇರುತ್ತೆ. ಹಂಗಾರೆ ಕೃಷಿ ಇಲಾಖೆ ಗಮನಕ್ಕೆ ಬಂದಂಗೆ ಇಲ್ಲಿ ಫ್ಯಾಕ್ಟ್ರಿಗಳಾದ್ವಾ? ಮತ್ತು ಅವರೆಲ್ಲ ಏನು ಮತ್ತೆ ಹಂಗಾರೆ ಯಾರೋ ಯಾರೋ ಬೇರೆ ದೇಶದಿಂದ ಬಂದು ಇಲ್ಲಿ ಏನೋ ಫ್ಯಾಕ್ಟ್ರಿ ಮಾಡ್ಕೊಂಡು ರೈತರಿಗೆ 50 ಎಕರೆ ಏನೋ ಬೆಳೆ ಬೆಳೆ ಅಂತ ಹೇಳ್ಬಿಟ್ಟು ಅವ್ರು ತಗೊಳಲ್ಲ ಅಂದ್ರೆ ಮತ್ತೆ ಹೊಣೆಗಾರ ಯಾರು ಸರ್ ಇದಕ್ಕೆ?
ಅಲ್ಲ, ಆದ್ರೆ ಅದನ್ನೇ ಇದು ಎಲ್ಲೂ ಅವ್ರಿಗೆ ಎಸ್ಕೇಪಿಸಮ್ ಇಲ್ಲ ಈ ಕಂಪನಿಗಳಿಗೆ. ಅವ್ರು ಮಾಡ್ಬೇಕಾದಂತ ಕರ್ತವ್ಯ ಅವ್ರು ಮಾಡಬೇಕು. ರೈತರಿಗೆ ಅವ್ರಿಗೆ ಬರಬೇಕಾದಂತ ಅವರ ಪಾಲು ಕೊಡಬೇಕು, ಬೆಲೆಯನ್ನ ಕೊಡಬೇಕು, ಇಳುವರಿಗೆ ಅವರು ಕೊಳ್ಳುವಂತ ಕೆಲಸ ಅವ್ರು ಮಾಡ್ಲೇಬೇಕು. ಅದರಲ್ಲಿ ಯಾವುದೇ ರೀತಿಯಾದಂತ ಇದಿಲ್ಲ.
ಈಗ ಮಂಗಳವಾರ ಅವರು ಕೃಷಿ ಅಧಿಕಾರಿಗಳು ರೈತರುಗಳ ಜೊತೆ ಮತ್ತೆ ಸಂಬಂಧಪಟ್ಟ ಕಂಪ್ನಿ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು ಸರ್. ಬೈ ಚಾನ್ಸ್ ಮಾತಾಡಲಿಲ್ಲ ಅಂದ್ರೆ ಮುಂದಿನ ನಡೆ ಏನು ಸರ್ ನೀವು ರೈತರ ಪರವಾಗಿ?
ಇಲ್ಲ, ನಾನು ಈಗಾಗಲೇ ಮಾತನಾಡದೇ ಇರುವಂತ ಪ್ರಸಂಗ ಬರೋದಿಲ್ಲ. ಯಾಕಂದ್ರೆ ನಾನು ಈಗಾಗಲೇ ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮ ತಹಸೀಲ್ದಾರ್ ಫೋನ್ ಎತ್ತಲಿಲ್ಲ. ನಾನು ಪೊಲೀಸ್ನವರಿಗೆ ಆಗ್ಲೇ ಅಲರ್ಟ್ ಮಾಡೋದಕ್ಕೆ ಹೊರಟಿದ್ದೆ. ಆ ಕೃಷಿ ಅಧಿಕಾರಿಗಳು ಯಾವಾಗ ಇಲ್ಲ ಸರ್ ನಾವು ಒಂದು ಕ್ರಮವನ್ನು ತಗೊಂಡಿದ್ದೇವೆ ಅಂತ ಹೇಳಿದಾಗ ನಾನು ಸುಮ್ಮನಾಗಿದ್ದೇನೆ. ಇಲ್ದಿದ್ರೆ ಇದು ತಾರಕಕ್ಕೆ ಹೋಗ್ತದೆ. ನಾವು ನಮ್ಮ ಕರ್ತವ್ಯವನ್ನು ನಾವು ಮಾಡ್ಬೇಕಾಗುತ್ತೆ.
ರೈತರ ಪರವಾಗಿ ನಿಲ್ತೀರ ಸರ್ ನೀವು?
ರೈತರ ರಕ್ಷಣೆಗೋಸ್ಕರನೇ ನಾವಿಲ್ಲಿರುವಂತದ್ದು.
ಯಾಕೆಂದ್ರೆ ನೀವು ಈಗ ಒಬ್ಬ ಪ್ರೆಸೆಂಟ್ MLA ಅವರ ಮಗ ಆಗಿದ್ದೀರಾ, ಯಾವುದೋ ಒತ್ತಡಕ್ಕೆ ಮಾಡೋದು ನೀವು ಮತ್ತೆ ಸುಮ್ಮನಾಗಂತ ಕೆಲಸ ಆಗಿ ರೈತರಿಗೆ ಏನಾರ
ಇಲ್ಲ ಇಲ್ಲ ಇಲ್ಲ, ಈಗ ನನಗೆ ಅದು ಮಾಹಿತಿ ಬಂದ ಕೂಡಲೇ, ಇವತ್ತು ಸಿರಾ ವಿಸಿಟ್ ಬಂದಿದೆ, ಮಾಹಿತಿ ಬಂದಿದ್ದ ಕೂಡಲೇ ನಾನು ಅವ್ರು ಯಾವ ಕಂಪ್ನಿಗಳು ಇದ್ದಾರೆ ಅವ್ರ ನಂಬರ್ಗಳು ತಗೊಳ್ಳಿ, ಅವರಿಗೆ ವಾರ್ನ್ ಮಾಡ್ತೀನಿ ಅಂದಾಗ, ಆಮೇಲೆ ನೀವು ನನಗೆ ಇವ್ರನ್ನ ಕನೆಕ್ಟ್ ಮಾಡಿದಾಗ, ಯಾರು ನಮ್ಮ ಕೃಷಿ ಅಧಿಕಾರಿ ಕನೆಕ್ಟ್ ಮಾಡಿದಾಗ, ಇಲ್ಲ sir we have step in, ನಾವು ಮಾಡ್ತಿದ್ದೇವೆ ಅಂತ ಹೇಳಿದ ಮೇಲೆ ನಾನು ಇದಾಗಿ, ಆಮೇಲೆ ಈ ಮುಂಚಿತವಾಗಿ ರೈತರು ಇಲ್ಲಿ ಎಲ್ಲೋ ಒಂದ್ ಕಡೆಗೆ ತಾಳ್ಮೆ ಕಳ್ಕೊಳ್ಬಾರ್ದು ಒಂದಿನಕ್ಕೋಸ್ಕರ ಅಂತೇಳಿ, ಯಾವ್ದು ಅನಾಹುತಗಳು ಆಗ್ಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಇವಾಗ ನಿಮ್ಮ ಮುಂದೆ ಇದನ್ನ ನಾನು ಹೇಳ್ತಾ ಇದ್ದೇನೆ.
ಈ ಥರ ಫ್ಯಾಕ್ಟ್ರಿಗಳು ಮುಂದೆ ನಮ್ಮ ಶಿರಾ ತಾಲೂಕದಲ್ಲಿ ಎದೇಳ್ಬೋದು ಅಂತ ಕಂಪ್ನಿಗಳಿಗೆ ಏನು ವಾರ್ ಮಾಡ್ತೀರಾ ಮತ್ತೆ ತಾಲೂಕು ಆಡಳಿತ ಅವ್ರನ್ನ ಯಾವ ರೀತಿ ನಡ್ಸ್ಕೋಬೇಕು ಅಂತ ಫೇಕ್ ಕಂಪ್ನಿ?
ಇಲ್ಲ, ಜವಾಬ್ದಾರಿಯುತವಾಗಿ ನಮ್ಮ ರೈತರನ್ನ ನಡೆಸಿಕೊಳ್ಳುವ ನಿಟ್ಟಿನಲ್ಲಿ ಹಿಂದೆ ನಡೆದಿದ್ದಾರೆ, ನಾವೇನು ಇಲ್ಲ ಅಂತಿಲ್ಲ. ಈಗ ಸಾವಿರಾರು ಎಕರೆ, ನನಗೊಂದು ಬಂದಿರುವಂತ ಮಾಹಿತಿ ಪ್ರಕಾರ ಸಾವಿರಾರು ಎಕರೆ ಜಮೀನುಗಳಲ್ಲಿ ಈ ರೀತಿಯಾದಂತ ಒಂದು ವಹಿವಾಟಿಗೆ ನಡೀತಾ ಇದೆ. ಈ ಕಂಪನಿಗಳು ಕೊಳ್ಳುತ್ತಾ ಇದ್ದಾರೆ. ಅದು ಮುಂದೆ ಅತ್ಯಂತ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಆದರೆ ರೈತರುಗಳು ಬೆಳೆದಿರುವಂತ ಇಳುವರಿಯನ್ನ ಕೊಳ್ಳೋದಿಲ್ಲ ಅನ್ನೋದು ಅದು ಅಪರಾಧ ಆಗ್ತದೆ. ಅಂಡರ್ ಎಸೆನ್ಷಿಯಲ್ ಕಮಾಡಿಟೀಸ್ ಆಕ್ಟ್ ನಿಮ್ಮನ್ನ ಬುಕ್ ಮಾಡ್ಬೋದಾ ಅನ್ನೋದನ್ನ, ಅದನ್ನ ನೀವು ಇನ್ವೋಕ್ ಮಾಡ್ಬೋದಾ ಅನ್ನೋದನ್ನ ಈ ನಮ್ಮ ತಾಲೂಕು ಆಡಳಿತ ಇದನ್ನ ಕನ್ಸಿಡರ್ ಮಾಡಬೇಕು. It becomes an offence. ನೀವು ತಗೊಳ್ಳಿಲ್ಲ ಅಂದ್ರೆ it is an offence ಅಂತ ನಾನು ಹೇಳ್ತೇನೆ.
ಶಾಸಕರ ಗಮನಕ್ಕೆ ತಂದು ಅದಕ್ಕೆ ಸಂಬಂಧಪಟ್ಟ ಸಚಿವರಿಗೆ ಗಮನಕ್ಕೆ ತರೋಂಥ ಕೆಲಸ ಏನಾರ ಆಗುತ್ತೆ ಸರ್?
ಶಾಸಕರ ಗಮನದಲ್ಲಿ ಈಗಾಗಲೇ ಇದೆ. ಅವರ ನಾನು ಈಗಾಗಲೇ ಮಾತನಾಡಿದ್ದೆ.
ಕೃಷಿ ಸಚಿವರಿಗೆ.
ಆ ಕೃಷಿ ಸಚಿವರು ಕೂಡ ನಾನು ಅವರ ನಮ್ಮ ಸರ್ಕಾರದ ಇದನ್ನೇ ಅವರ ಗಮನಕ್ಕೂ ಕೂಡ ತರುವಂತ ಕೆಲಸ ಅಲ್ಲಿವರೆಗೆ ಹೋಗೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ.